ಹಸು ಹಂದಿ ಸಾಕುವ ರೈತರಿಗೆ ಎರಡು ಸಾ ಇಪ್ಪತ್ತೈದು ಸಾವಿರ ರೂಪಾಯಿ ತೆರಿಗೆ. ಹಸಿರು ಮನೆ ಅನಿಲ ಗ್ರೀನ್ ಹೌಸ್ ಗ್ಯಾಸ್ ಬಿಡುಗಡೆ ಕಡಿತ ಮಾಡುವ ನಿಟ್ಟಿನಲ್ಲಿ ಹಸು ಮತ್ತು ಹಂದಿ ಸಾಕುವ ಪ್ರತಿ ರೈತರಿಗೆ ವಾರ್ಷಿಕ ಇಪ್ಪತ್ತೈದು ರೂಪಾಯಿ ತೆರಿಗೆ ವಿಧಿಸಲು ಡೆನ್ಮಾರ್ಕ್ ಸರ್ಕಾರ ವಿಧಿಸಿದೆ. ಎರಡು ಸಾವಿರದ ಮೂವತ್ತರಿಂದ ಈ ಹೊಸ ನೀತಿ ಜಾರಿಗೆ ಬರಲಿದೆ. ಪರಿಸರ ಮಾರಕವಾಗುವ ಇಂಗಾಲದ ಡೈಆಕ್ಸೈಡ್ ಜೊತೆಗೆ ಹಸು ಮತ್ತು ಹಂದಿಗಳು ಬಿಡುಗಡೆ ಮಾಡುವ ಮೀಥೇನ್ ಕೂಡ ಹಸಿರು ಮನೆ ಅನಿಲ ಎನಿಸಿಕೊಂಡಿದೆ. ಇದು ಕೂಡ ಇಂಗಾಲದ ಡೈಆಕ್ಸೈಡ್ನಂತೆ ವಾತಾವರಣದಲ್ಲಿ ಉಷ್ಣಾಂಶವನ್ನು ಭಾರಿ ಪ್ರಮಾಣದಲ್ಲಿ ಹೀರಿಕೊಂಡು ಜಾಗತಿಕ ತಾಪಮಾನ ಏರಿಕೆಗೆ ಕಾರಣವಾಗುತ್ತಿದೆ. ಹೀಗಾಗಿ ಇದನ್ನು ತಡೆಯುವ ಸಲುವಾಗಿ ಡೆನ್ಮಾರ್ಕ್ ಸರ್ಕಾರ ಹಸು ಮತ್ತು ಹಂದಿಗಳ ಮೇಲೆ ತೆರಿಗೆ ಹೇರಲು ನಿರ್ಧರಿಸಿದೆ. ಇಂತಹ ತೆರಿಗೆ ನೀತಿ ಮೂಲಕ ಹಸಿರು ಮನೆ ಬಿಡುಗಡೆ ಪ್ರಮಾಣವನ್ನು ಕಡಿತ ಮಾಡಲು ಸರ್ಕಾರ ಉದ್ದೇಶಿಸಿದೆ. ಅದೇ ರೀತಿ ಭಾರತದಲ್ಲಿ ಮತಾಂತರ ವಿರೋಧಿಸುವ ಕಾನೂನು ಹೆಚ್ಚಳ, ಅಮೆರಿಕ ಕಳವಳ. ಭಾರತದ ವಿಷಯದಲ್ಲಿ ಮತ್ತೆ ಅಮೆರಿಕ ಕ್ಯಾತೆ. ಭಾರತದಲ್ಲಿ ಮತಾಂತರ ವಿರೋಧಿ ಕಾನೂನುಗಳು ಅಲ್ಪಸಂಖ್ಯಾತರ ವಿರುದ್ಧ ದ್ವೇಷಭರಿತ ಭಾಷಣ ಮತ್ತು ಅವರ ಮನೆ ಹಾಗೂ ಧಾರ್ಮಿಕ ಆಚರಣೆಗಳನ್ನು ನಡೆಸುವ ಸ್ಥಳಗಳನ್ನು ಧ್ವಂಸಗೊಳಿಸುವ ಘಟನೆ ಹೆಚ್ಚಳವಾಗಿದೆ ಎಂದು ಅಮೆರಿಕದ ವಿದೇಶಾಂಗ ಕಾರ್ಯದರ್ಶಿ ಆಂಟೋನಿ ಬ್ಲಿಂಕನ್ ಕಳವಳ ವ್ಯಕ್ತಪಡಿಸಿದ್ದಾರೆ. ಅಂತಾರಾಷ್ಟ್ರೀಯ ಧಾರ್ಮಿಕ ಸ್ವಾತಂತ್ರ್ಯ ಕುರಿತಾದ ವರದಿ ಬಿಡುಗಡೆಯಲ್ಲಿ ಬ್ಲಿಂಕನ್ ಈ ರೀತಿ ಅಭಿಪ್ರಾಯಪಟ್ಟಿದ್ದಾರೆ. ಈ ವರ್ಷ ಅವಧಿಯಲ್ಲಿ ಮತಾಂತರ ನಿಷೇಧ ಕಾನೂನಿನಲ್ಲಿ ಕ್ರಿಶ್ಚಿಯನ್ನರು ಮತ್ತು ಅಲ್ಪಸಂಖ್ಯಾತರು ಬಂಧಿಸಲಾಗಿದೆ. ಅವರಿಗೆ ಕಿರುಕುಳ ನೀಡಿ ಸುಳ್ಳು ಆರೋಪವನ್ನು ಮಾಡಲಾಗಿದೆ. ಇಪ್ಪತ್ತೆಂಟರ ಪೈಕಿ ಹತ್ತು ರಾಜ್ಯಗಳಲ್ಲಿ ಮತಾಂತರ ನಿಷೇಧ ಕಾಯ್ದೆ ಜಾರಿಯಾಗಿದೆ. ಕೆಲವೆಡೆ ಇದಕ್ಕೆ ದಂಡ ಕೂಡ ವಿಧಿಸುತ್ತಿದ್ದಾರೆ. ವಿರೋಧದ ನಡುವೆಯೂ ಏಕರೂಪ ನಾಗರಿಕ ಸಂಹಿತೆಗೆ ಮೋದಿ ಆದ್ಯತೆ ನೀಡಿದ್ದಾರೆ. ಇದು ದೇಶವನ್ನು ಹಿಂದೂ ರಾಷ್ಟ್ರವನ್ನಾಗಿ ಮಾಡುವ ಭಾಗ ಎಂದು ಬ್ಲಿಂಕನ್ ವರದಿ ಬಿಡುಗಡೆ ಮಾಡಿ ಹೇಳಿದ್ದಾರೆ. ಅದಲ್ಲದೆ ಇದೇ ಸಂದರ್ಭದಲ್ಲಿ ಪ್ರಪಂಚದಾದ್ಯಂತ ಜನರು ಧಾರ್ಮಿಕ ಸ್ವಾತಂತ್ರ್ಯವನ್ನು ರಕ್ಷಿಸಲು ಶ್ರಮಿಸುತ್ತಿದ್ದಾರೆ ಎಂದು ಹೇಳಿದರು. ಕಳೆದ ಬಾರಿ ಖಲಿಸ್ತಾನ ಉಗ್ರ ಗುರ್ಪತ್ವಂತ್ ಸಿಂಗ್ ಪನ್ನೂನ್ ಹತ್ಯೆ ಸಂಚು ವಿಚಾರದಲ್ಲಿ ಭಾರತ ಷಡ್ಯಂತ್ರ ರೂಪಿಸಿದೆ ಎಂದು ಆರೋಪಿಸಿತ್ತು. ಅದೇ ರೀತಿ ಸಂಸದ ಓವೈಸಿ ದೆಹಲಿ ನಿವಾಸದ ಗೋಡೆಗೆ ಮಸಿ, ಇಸ್ರೇಲ್ ಪರ ಘೋಷಣೆ, ಸಾವರ್ಕರ್ ರೀತಿ ಹೇಡಿತನದ ಬಿಡಿ ಓವೈಸಿ. ಸಂಸದರಾಗಿ ಪ್ರಮಾಣ ವಚನ ಸ್ವೀಕರಿಸಿದಾಗ ಜೈ ಪ್ಯಾಲೆಸ್ತೀನ್ ಘೋಷಣೆ ಕೂಗಿದ ಹೈದರಾಬಾದ್ ಸಂಸದ ಮತ್ತು ಎಐಎಂಐಎಂ ಮುಖ್ಯಸ್ಥ ಅಸದುದ್ದೀನ್ ಓವೈಸಿ ಅವರ ಅಲ್ಲಿನ ನಿವಾಸದ ಗೋಡೆಗೆ ಮಸಿ ಬಳಿಯಲಾಗಿದೆ. ಮನೆಯ ಮನೆಯ ನಾಮಫಲಕಕ್ಕೆ ಮಸಿ ಬಳಿದ ಇತರ ಜನರ ಗುಂಪು ಒಂದು ಇಸ್ರೇಲ್ ಪರ ಪೋಸ್ಟರ್ಗಳನ್ನು ಅಂಟಿಸಿ ಪರಾರಿಯಾಗಿದ್ದಾರೆ. ಜೊತೆಗೆ ಅವರನ್ನು ಲೋಕಸಭೆಯ ಅಮಾನತುಗೊಳಿಸುವಂತೆ ಒತ್ತಾಯಿಸಿದೆ. ಅಂಟಿಸಲಾದ ಪ್ರೊಟೆಸ್ಟರ್ ಪೋಸ್ಟರ್ನಲ್ಲಿ ಭಾರತ್ ಮಾತಾ ಕಿ ಜೈ, ನಾವು ಇಸ್ರೇಲ್ ಪರ ನಿಲ್ಲುತ್ತೇವೆ ಮತ್ತು ಓವೈಸಿಯನ್ನು ಅಮಾನತು ಮಾಡಿ ಎಂದು ಬರೆದಿದ್ದಾರೆ. ಈ ಬಗ್ಗೆ ಟ್ವಿಟರ್ನಲ್ಲಿ ಪೋಸ್ಟ್ ಹಾಕಿರುವ ಓವೈಸಿ, ಕೆಲವು ಅಪರಿಚಿತರು ನನ್ನ ದೆಹಲಿ ನಿವಾಸದ ಮೇಲೆ ಮಸಿ ಬಳಿದು ಪೋಸ್ಟರ್ಗಳನ್ನು ಅಂಟಿಸಿದ್ದಾರೆ. ಇದಕ್ಕೆ ನಾನು ಹೆದರುವುದಿಲ್ಲ.
ಸಾವರ್ಕರ್ ಥರದ ಹೇಡಿತನವನ್ನು ಬಿಟ್ಟು ಧೈರ್ಯದಿಂದ ನನ್ನನ್ನು ಎದುರಿಸುವಂತರಾಗಿರಿ ಎಂದು ಟ್ವೀಟ್ ಮಾಡಿದ್ದಾರೆ. ಇದಕ್ಕೆ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಮತ್ತು ಲೋಕಸಭಾ ಸ್ಪೀಕರ್ ಓಂ ಬಿರ್ಲಾರವರು ಟ್ಯಾಗ್ ಮಾಡಿ, ಓವೈಸಿ ಇದು ನಿಮ್ಮ ಮೇಲ್ವಿಚಾರಣೆಯಲ್ಲಿ ನಡೆಯುತ್ತಿರುವ ಕಾರ್ಯ, ಸಂಸದರಿಗೆ ಸುರಕ್ಷತೆ ಇದೆಯೇ ಎಂಬುದನ್ನು ಖಾತರಿ ಪಡಿಸಿರಿ ಎಂದು ಹೇಳಿದರು. ಅದೇ ರೀತಿ ಎರಡು ಸಿಮ್ ಬಳಸಿದರೆ ದಂಡ. ಟ್ವಿಟರ್ ಸೇರಿದಂತೆ ಇತರ ಸಾಮಾಜಿಕ ಜಾಲತಾಣಗಳಲ್ಲಿ ಸುದ್ದಿಯೊಂದು ಹರಿದಾಡುತ್ತಿದೆ. ಅದರಲ್ಲಿ ಭಾರತದಲ್ಲಿ ಯಾವುದೇ ವ್ಯಕ್ತಿ ಎರಡು ಸಿಮ್ ಕಾರ್ಡ್ ಬಳಸಿದರೆ ಅವರಿಗೆ ಟ್ರಾಯ್ ದಂಡ ಹಾಕುತ್ತಾರೆ ಎಂದು ಹಂಚಿಕೊಳ್ಳಲಾಗುತ್ತದೆ. ಒಂದೇ ಸಿಮ್ನಲ್ಲಿಯೂ ಎರಡು ಸಿಮ್ ಕಾರ್ಡ್ ಬಳಸಬಾರದು ಎಂದು ಕೇಂದ್ರ ಸರ್ಕಾರ ನಿಯಮ ಜಾರಿ ತಂದಿದೆ ಎಂದು ಹರಿಬಿಡಲಾಗಿದೆ. ಈ ಮಾಹಿತಿಯ ನಿಜ ಸ್ವರೂಪವನ್ನು ತಿಳಿಯಲು ಗೂಗಲ್ ಸಹಾಯ ಪಡೆಯಲಾಯಿತು. ಗೂಗಲ್ ಸರ್ಚ್ ಮಾಡಿದಾಗ ಹಲವು ಮಾಧ್ಯಮಗಳ ವರದಿ ಸಿಕ್ಕಿತು. ಜೊತೆಗೆ ಟ್ರಾಯ್ ವೆಬ್ಸೈಟ್ನಲ್ಲಿ ಇದು ನಕಲಿ ಸುದ್ದಿ ಎಂದು ಖಾತ್ರಿಯಾಯಿತು. ಅಸಲಿಗೆ ಎರಡು ಸಿಮ್ ಇಟ್ಟುಕೊಂಡು ಅದರಲ್ಲಿ ಒಂದು ಸಿಮ್ ಬಹುಕಾಲದಿಂದ ಬಳಸದೆ ಇರಿಸಿಕೊಂಡಿದ್ದರೆ ಅಂತಹ ಬಳಕೆದಾರರಿಗೆ ದಂಡ ಅಥವಾ ಶುಲ್ಕವನ್ನು ಹೇರುವ ಕುರಿತು ಚಿಂತನೆಯನ್ನು ಟ್ರಾಯ್ ಪ್ರಕಟಿಸಿತು. ಅದು ಇದು ಚಿಂತನೆ ಹಂತದಲ್ಲಿದೆ ಎಂದು ತಿಳಿಸಿತು. ಹೀಗಾಗಿ ಎರಡು ಸಿಮ್ ಕಾರ್ಡ್ ಬಳಕೆ ಮಾಡುವುದಿದ್ದರೆ ದಂಡ ನಿಷೇಧ ಎನ್ನುವ ಸುದ್ದಿಗಳೆಲ್ಲ ಸುಳ್ಳಾಗಿದ್ದು, ಇಂತಹ ಯಾವುದೇ ಯೋಜನೆಯನ್ನು ಟ್ರಾಯ್ ಹೊಂದಿಲ್ಲ. ಈ ರೀತಿ ಹರಿದಾಡುವುದು ಸಂಪೂರ್ಣವಾಗಿ ದಾರಿ ತಪ್ಪುವ ಸುದ್ದಿ ಎಂದು ಹೇಳಲಾಗಿದೆ. ಅದೇ ರೀತಿ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ.